ಕ್ರೀಡಾಪಟುವೊಬ್ಬ ಗೆಲ್ಲಬಹುದಾದ ಅತ್ಯಂತ ದೊಡ್ಡ ಬಹುಮಾನ ಅಂದ್ರೆ ಅದು olympics ಚಿನ್ನದ ಪದಕ. ಇನ್ನು ಸಿನಿಮಾ ರಂಗದಲ್ಲಿ ಗೆಲ್ಲಬಹುದಾದ ಅತ್ಯಂತ ದೊಡ್ಡ ಪ್ರಶಸ್ತಿ ಅಂದ್ರೆ ಆಸ್ಕರ್ ಪ್ರಶಸ್ತಿ. olympics ಪದಕ ಗೆಲ್ಲೋದು ಯಾವುದೇ ಕ್ರೀಡಾಪಟುವಿನ ಜೀವಮಾನದ ಮಹಾಬಯಕೆ. ಆಸ್ಕರ್ ಪ್ರಶಸ್ತಿ ಪಡೆಯೋದು ಓರ್ವ ಕಲಾವಿದನ ಪಾಲಿಗೆ ಅತ್ಯುನ್ನತ ಗೌರವ. ಹೀಗಿರುವಾಗ ಒಬ್ಬ ವ್ಯಕ್ತಿ ಈ ಎರಡೂ ಪ್ರತಿಷ್ಠಿತ ಜಾಗತಿಕ ಪ್ರಶಸ್ತಿಗಳನ್ನ ತಮ್ಮದಾಗಿಸಿಕೊಂಡಿದ್ರು ಅಂತ ಹೇಳಿದ್ರೆ ನಂಬೋ ಕಷ್ಟ. ಆದ್ರೆ ನಂಬಲೇಬೇಕು. ಯಾಕೆಂದ್ರೆ ಒಬ್ರು ಈ ಎರಡೂ ಅತ್ಯುನ್ನತ ಗೌರವಕ್ಕೆ ಪಾತ್ರರಾಗಿದ್ದಾರೆ. ವಿಶ್ವ ಕಂಡ ಅತ್ಯಂತ ಶ್ರೇಷ್ಠ ಬಾಸ್ಕೆಟ್ಬಾಲ್ ಆಟಗಾರರಲ್ಲಿ ಒಬ್ಬರಾದ Kobe Bryant ಅವರು ಈ ಮಹಾ ಸಾಧಕ. ಈ ರೀತಿ ಆಸ್ಕರ್ ಮತ್ತು olympics ಎರಡರಲ್ಲೂ ಗೆದ್ದ ಜಗತ್ತಿನ ಏಕೈಕ ವ್ಯಕ್ತಿ ಅಂತಂದ್ರೆ ಅದು Kobe Bryant. ಐದು ಬಾರಿ ಎಂಬಿಎ ಚಾಂಪಿಯನ್, ಎರಡು ಒಲಿಂಪಿಕ್ ಚಿನ್ನದ ಪದಕಗಳು. Kobe Bryant ನಿಸ್ಸಂದೇಹವಾಗಿ ಇತಿಹಾಸದ ಶ್ರೇಷ್ಠ ಬಾಸ್ಕೆಟ್ಬಾಲ್ ಆಟಗಾರರಲ್ಲಿ ಒಬ್ರು. ನ್ಯಾಷನಲ್ ಬಾಸ್ಕೆಟ್ಬಾಲ್ ಅಸೋಸಿಯೇಷನ್ನಲ್ಲಿ ಇಪ್ಪತ್ತು ವರ್ಷಗಳ ವೃತ್ತಿ ಜೀವನದಲ್ಲಿ ಈ ಅಮೆರಿಕನ್ ಕ್ರೀಡಾಪಟು ಸತತವಾಗಿ ಅತ್ಯುತ್ತಮ ಪ್ರದರ್ಶನ ನೀಡಿದ್ರು. ಎಲ್ಎ ಲೇಕರ್ಸ್ ತಂಡದ ಪ್ರಾಬಲ್ಯ ಮತ್ತು ಯಶಸ್ಸಿಗೆ ಇವರೇ ಅತಿದೊಡ್ಡ ಕಾರಣ. ಇವರು ಬೀಜಿಂಗ್ನಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ಒಲಿಂಪಿಕ್ ಚಿನ್ನದ ಪದಕ ಗೆದ್ದ ಯುಎಸ್ಎ ರಾಷ್ಟ್ರೀಯ ತಂಡದ ನಾಯಕರಾಗಿದ್ರು. ಲಂಡನ್ ಎರಡ್ ಸಾವಿರದ ಹನ್ನೆರಡರ olympics ನಲ್ಲಿ ಎರಡನೇ ಚಿನ್ನವನ್ನ ಪಡೆಯುವ ಮೂಲಕ ಈ ಸಾಧನೆಯನ್ನ ಕೋಬಿ ಪುನರಾವರ್ತಿಸಿದ್ರು. Kobe Bryant ಅವರ ಸುಪ್ರಸಿದ್ಧ ಕ್ರೀಡಾ ವೃತ್ತಿ ಜೀವನದ ಅಂಕಿ ಅಂಶಗಳನ್ನ ಒಟ್ಟುಗೂಡಿಸೋದು ಸುಲಭ ಅಲ್ಲ. ಎರಡ್ ಸಾವಿರದ ನಾಲ್ಕರಲ್ಲಿ ಅಥೆನ್ಸ್ನಲ್ಲಿ ಅರ್ಜೆಂಟೀನಾದ ಗೋಲ್ಡನ್ ಜನರೇಷನ್ ವಿರುದ್ಧ ಯುಎಸ್ಎ ತಂಡ ಸೋತಾಗ ಸಾವಿರದ ಒಂಬೈನೂರ ತೊಂಬತ್ತೆರಡರ ನಂತರ ಮೊದಲ ಬಾರಿಗೆ ಚಿನ್ನ ಗೆಲ್ಲುವಲ್ಲಿ ವಿಫಲ ಆಗಿತ್ತು. ಹೀಗಿದ್ದು ಎರಡ್ ಸಾವಿರದ ಎಂಟರಲ್ಲಿ ನಾಲ್ಕು ವರ್ಷಗಳ ಹಿಂದಿನ ಕಹಿ ನೆನಪುಗಳನ್ನ ಅಳಿಸೋಕೆ ಹೊಸ ಡ್ರೀಮ್ ಟೀಮ್ ಅನ್ನ ಅಮೆರಿಕ ರಚಿಸಿತ್ತು. Kobe Bryant ಆ ಟೀಮಿನ ನಾಯಕರಾಗಿದ್ರು. ಅವರು ಸ್ಪೇನ್ ವಿರುದ್ಧದ ಚಿನ್ನದ ಪದಕದ ಪಂದ್ಯದ ಗೆಲುವಿನಲ್ಲಿ ಇಪ್ಪತ್ತು ಬಾಸ್ಕೆಟ್ಗಳು ಮತ್ತು ಆರು ಅಸಿಸ್ಟ್ಗಳನ್ನ ನೀಡಿದ್ರು. ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿ ಮತ್ತು ನೆಟ್ಫ್ಲಿಕ್ಸ್ ನಡುವಿನ ಮೊದಲ ಸಹಯೋಗದ ಸಾಕ್ಷ್ಯಚಿತ್ರ ರಿಡೀಮ್ ಟೀಮ್ ಈ ಕುರಿತ ಕಥೆಯನ್ನ ಹೇಳುತ್ತೆ. ಲಂಡನ್ ಎರಡ್ ಸಾವಿರದ ಹನ್ನೆರಡರಲ್ಲಿ ತನ್ನ ಎರಡನೇ ಒಲಿಂಪಿಕ್ ಚಿನ್ನದ ಪದಕದ ಹಾದಿಯಲ್ಲಿ Kobe Bryant ಮತ್ತೊಮ್ಮೆ ಎಲ್ಲಾ ಎಂಟು ಪಂದ್ಯಗಳಲ್ಲಿ ಪ್ರತಿ ಆಟದಲ್ಲಿ ಸರಾಸರಿ ಹನ್ನೆರಡು ಬಾಸ್ಕೆಟ್ಗಳನ್ನ ಗಳಿಸಿದ್ರು. ಲೇಕರ್ಸ್ ಜೊತೆ ಬ್ರಯಾಂಟ್ ಎರಡ್ ಸಾವಿರ, ಎರಡ್ ಸಾವಿರದ ಒಂದು, ಎರಡ್ ಸಾವಿರದ ಎರಡು, ಎರಡ್ ಸಾವಿರದ ಒಂಬತ್ತು ಮತ್ತು ಎರಡ್ ಸಾವಿರದ ಹತ್ತರಲ್ಲಿ ಐದು ಬಾರಿ ಎನ್ಬಿಎ ಚಾಂಪಿಯನ್ ಆಗಿದ್ರು. ಇನ್ನು ಎನ್ಬಿಎ ಲೀಗ್ ಅಂಕಿಅಂಶಗಳ ಪ್ರಕಾರ ಸೂಪರ್ ಸ್ಟಾರ್ ಎನ್ಬಿಎನಲ್ಲಿ ಸುಮಾರು ನಲವತ್ತೆಂಟು ಸಾವಿರದ ಆರುನೂರ ಮೂವತ್ತೇಳು ನಿಮಿಷಗಳ ಕಾಲ ಅವರು ಆಡಿದ್ರು. ಅವರು ಪ್ಲೇ ಆಫ್ಗಳಲ್ಲಿ ಐದ್ ಸಾವಿರದ ಆರುನೂರ ನಲವತ್ತು ಸೇರಿದಂತೆ ಒಟ್ಟು ಮೂವತ್ಮೂರು ಸಾವಿರದ ಆರುನೂರ ನಲವತ್ಮೂರು ಪಾಯಿಂಟ್ಗಳನ್ನು ಗಳಿಸಿದ್ರು. ಎನ್ಬಿಎ ಇತಿಹಾಸದಲ್ಲಿ ಇದು ಯಾವುದೇ ಆಟಗಾರ ಗಳಿಸಿರುವ ಮೂರನೇ ಅತಿ ಹೆಚ್ಚು ಪಾಯಿಂಟ್. Kobe Bryant ಒಂದೇ ಮ್ಯಾಚ್ನಲ್ಲಿ ಆರು ಬಾರಿ ಅರವತ್ತು ಪಾಯಿಂಟ್ ಗಳಿಸಿದ್ರು. ಇನ್ನು ಒಂದೇ ಮ್ಯಾಚ್ನಲ್ಲಿ ಇಪ್ಪತ್ತೈದು ಬಾರಿ ಐವತ್ತು ಪಾಯಿಂಟ್ ಗಳಿಸಿದ್ರು. ಇನ್ನು ಲಾಸ್ ಏಂಜಲೀಸ್ ಲೇಕರ್ಸ್ನೊಂದಿಗೆ ಸತತ ಇಪ್ಪತ್ತು ಋತುಗಳಲ್ಲಿ ಇವರು ಕಾಣಿಸಿಕೊಂಡಿದ್ರು. ಇದು ಎನ್ಬಿಎ ಇತಿಹಾಸದಲ್ಲಿ ಒಂದೇ ತಂಡದೊಂದಿಗೆ ಅತಿ ಹೆಚ್ಚು ಋತುಗಳು. ಎರಡ್ ಸಾವಿರದ ಹದಿನೆಂಟರಲ್ಲಿ ನಡೆದ ತೊಂಬತ್ತನೇ ಅಕಾಡೆಮಿ ಪ್ರಶಸ್ತಿ ಸಮಾರಂಭದಲ್ಲಿ Kobe Bryant ಬರೆದ ಮತ್ತು ನಿರೂಪಿಸಿದ ಡಿಯರ್ ಬಾಸ್ಕೆಟ್ಬಾಲ್ ಕಿರುಚಿತ್ರಕ್ಕೆ ಆನಿಮೇಟೆಡ್ ಕಿರುಚಿತ್ರ ವಿಭಾಗದಲ್ಲಿ ಆಸ್ಕರ್ ಪ್ರಶಸ್ತಿ ಲಭಿಸಿತ್ತು. ಈ ಮೂಲಕ ಇತಿಹಾಸದಲ್ಲೇ ಆಸ್ಕರ್ ಮತ್ತು ಒಲಿಂಪಿಕ್ ಚಿನ್ನದ ಪದಕ ಗೆದ್ದ ಏಕೈಕ ವ್ಯಕ್ತಿ ಅನ್ನೋ ಹೆಗ್ಗಳಿಕೆಗೆ ಅವರು ಪಾತ್ರರಾದ್ರು. ಆದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬ್ರಿಯಾಂಟ್ ತಮ್ಮ ನಲವತ್ತೊಂದನೇ ವಯಸ್ಸಿನಲ್ಲಿ ಹೆಲಿಕಾಪ್ಟರ್ ದುರಂತದಲ್ಲಿ ಮಗಳೊಂದಿಗೆ ಸಾವಿಗೀಡಾದ್ರು. ಇಂದು olympics ಪದಕ ವಿಜೇತರ ರೋಚಕ ಕಥೆಗಳನ್ನ ಕೇಳ್ತಿರುವಾಗ olympics ಚಿನ್ನದ ಪದಕ ಮತ್ತು ಆಸ್ಕರ್ ಎರಡನ್ನೂ ಗೆದ್ದ ಈ ಮಹಾನ್ ಆಟಗಾರನನ್ನ ನೆನಪಿಸ್ಕೊಳ್ಳೋದೇ ಇರೋಕೆ ಹೇಗ್ ಸಾಧ್ಯ?
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.